ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ sampaadaka ಯೂಟ್ಯೂಬ್ ಚಾನೆಲ್. ನಾನು ಸಂಕೇತ್. Mysuru chalo ಪಾದಯಾತ್ರೆ ಈಗ Congress ವಿರುದ್ಧದ ಪಾದಯಾತ್ರೆಯಾಗಿ ಉಳಿದೆ ಬಿಜೆಪಿ ಜೆಡಿಎಸ್ ನಾಯಕರ ಬೀದಿ ಜಗಳದ ದೊಂಬರಾಟವಾಗಿ ಮಾರ್ಪಟ್ಟಿದೆ. ಕುಮಾರಸ್ವಾಮಿ ಮತ್ತು cp yogeshwar ನಡುವಿನ ಮುಸುಕಿನ ಗುದ್ದಾಟ ಒಂದೆಡೆಯಾದ್ರೆ preetham gowda ವರ್ಸಸ್ ದೇವೇಗೌಡರ ಫ್ಯಾಮಿಲಿ ವಾರ್ ಮತ್ತೊಂದೆಡೆ. ಬಿಜೆಪಿ ಜೆಡಿಎಸ್ ನಾಯಕರು ಒಬ್ಬರಿಗೊಬ್ಬರು ಟಾಂಗ್ ಕೊಟ್ಕೊಂಡು ಎರಡೂ ಪಕ್ಷದ ಕಾರ್ಯಕರ್ತರು ಪಾದಯಾತ್ರೆ ಉದ್ದಕ್ಕೂ ಕಿತ್ತಾಡುತ್ತಲೇ ನಾಯಕರ ಫ್ಲೆಕ್ಸ್ಗಳಿಗೆ ಬೆಂಕಿ ಹಚ್ಕೊಂಡು ಸಾಕ್ತಿರೋದನ್ನ ನೋಡಿದ್ರೆ ಇದು ಬಿಜೆಪಿ ಜೆಡಿಎಸ್ ಜಂಟಿ ಪಾದಯಾತ್ರೆಯೋ ಅಥವಾ ಉಭಯ ಪಕ್ಷಗಳ ನಾಯಕರ ಬಲಾಬಲದ ಜಂಗಿ ಕುಸ್ತಿಯೋ ಅನ್ನೋದು ತಿಳಿಯದಂತಾಗಿದೆ. ಇನ್ನೇನು ಪಾದಯಾತ್ರೆ ಶುರುವಾಯಿತು ಅನ್ನೋ ಹೊತ್ತಿಗೆ ಕುಮಾರಸ್ವಾಮಿ ಕುಂಟು ನೆಪ ಹೇಳಿ ಪಾದಯಾತ್ರೆಯಿಂದ ಜಾರ್ಕೊಳ್ಳೋಕೆ ಯತ್ನಿಸಿದ್ರು. ಇದಾದ ಎರಡೇ ದಿನಕ್ಕೆ ಯೂಟರ್ನ್ ಹೊಡೆದು ಇದ್ದಕ್ಕಿದ್ದಂತೆ ಪಾದಯಾತ್ರೆಯಲ್ಲಿ ಪಾಲ್ಗೊಂಡ್ರು. ಇದಕ್ಕೆ ಕಾರಣ ಚನ್ನಪಟ್ಟಣ ಕ್ಷೇತ್ರದ ಉಪಚುನಾವಣೆ. ಈ ಕ್ಷೇತ್ರದಿಂದ ತಮ್ಮ ಮಗ ನಿಖಿಲ್ನನ್ನ ಕಣಕ್ಕಿಳಿಸಬೇಕು ಅನ್ನೋದು ಕುಮಾರಸ್ವಾಮಿಯವರ ಲೆಕ್ಕಾಚಾರ. ಆದರೆ ಬಿಜೆಪಿಯ cp yogeshwar ಟಿಕೆಟ್ ರೇಸ್ನಲ್ಲಿ ಭಾರಿ ಪೈಪೋಟಿ ಒಡ್ತಿದ್ದಾರೆ. ಇದೇ ಕಾರಣಕ್ಕೆ ಮೊದಲು ಪಾದಯಾತ್ರೆಗೆ ಸುತಾರಾಂ ಬೆಂಬಲ ಕೊಡಲ್ಲ ಅಂದಿದ್ದ ಕುಮಾರಸ್ವಾಮಿ BJP High Command ಜೊತೆ ಬೈಠಕ್ ನಡೆಸಿ ತಮ್ಮ ಮಗ ನಿಖಿಲ್ಗೆ ಚನ್ನಪಟ್ಟಣದ ಟಿಕೆಟ್ ಅನ್ನ ಖಾತ್ರಿ ಮಾಡಿಕೊಂಡ ಬೆನ್ನಲ್ಲೇ ಪಾದಯಾತ್ರೆಯಲ್ಲಿ ಪಾಲ್ಗೊಂಡ್ರು. ಈ ಕುರಿತ ವರದಿಯನ್ನ ನಾವು ಈ ಹಿಂದೆಯೇ ನಿಮ್ಮ ಮುಂದಿಟ್ಟಿದ್ದೆವು. ಅದರಂತೆಯೇ ಚನ್ನಪಟ್ಟಣದ ಟಿಕೆಟ್ ಸಮರ ಈಗ ತಾರಕಕ್ಕೇರಿದೆ. ಒಂದೆಡೆ ಕುಮಾರಸ್ವಾಮಿ ತಮ್ಮ ಮಗನಿಗೆ ಟಿಕೆಟ್ ಬೇಕು ಅಂತ ಪಟ್ಟು ಹಿಡಿದಿದ್ರೆ, ಇನ್ನೊಂದೆಡೆ ಸಮಾನ ಮನಸ್ಕರ ವೇದಿಕೆ ಮಾಡಿಕೊಂಡು ಚುನಾವಣಾ ಪೂರ್ವ ಸಿದ್ಧತೆಯಲ್ಲಿರುವಂತಹ cp yogeshwar ನಾನು ಕೂಡ ಪ್ರಬಲ ಟಿಕೆಟ್ ಆಕಾಂಕ್ಷಿ, ಟಿಕೆಟ್ ಮಿಸ್ ಆದ್ರೆ ಮುಂದಿನ ನಡೆಯನ್ನ ತೀರ್ಮಾನಿಸ್ತೇನೆ ಅನ್ನೋ ಮೂಲಕ ಜೆಡಿಎಸ್ ಹಾಗೂ ಸ್ವಪಕ್ಷದ ನಾಯಕರಿಗೆ ಸ್ವತಂತ್ರ ಅಭ್ಯರ್ಥಿಯಾಗಿಯೂ ಕಣಕ್ಕಿಳಿಯೋಕೆ ನಾನು ಸಿದ್ಧ ಎಂಬ ಸಂದೇಶವನ್ನ ರವಾನಿಸುತ್ತಿದ್ದಾರೆ.
ಈ ಸಾರಿ ಏನಾದ್ರು ಆ ಥರ ಹೆಚ್ಚು ಕಡಿಮೆ ಆದರೆ ನಮ್ಮ ತಾಲೂಕಿನ ಜನ ಪ್ರಜ್ಞಾವಂತರು, ಸಮಾನ ಮನಸ್ಕರು ಏನೇನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾನು ಬದ್ಧವಾಗಿರ್ಬೇಕಾಗ್ತದೆ. ಬಹುತೇಕ ಚುನಾವಣೆಗೆ ಸ್ಪರ್ಧೆ ಮಾಡಲೇಬೇಕು ಅಂತೇಳಿ ಒಂದು ತೀರ್ಮಾನ ಆಗಿದೆ. ಚುನಾವಣೆ ಸ್ಪರ್ಧೆ ಮಾಡ್ತೀನಿ.
Mysuru chalo ಪಾದಯಾತ್ರೆ ಚನ್ನಪಟ್ಟಣ ತಲುಪಿದಾಗ ದಿಢೀರಂತ ಪ್ರತ್ಯಕ್ಷವಾಗಿದ್ದಂತಹ ಬಿಜೆಪಿಯ cp yogeshwar ಚನ್ನಪಟ್ಟಣದಲ್ಲಿ ಈ ಬಾರಿ ತಾವು ಚುನಾವಣೆಗೆ ಸ್ಪರ್ಧಿಸೋದು ಖಚಿತ ಎಂಬ ಮಾತುಗಳನ್ನ ಹೆಜ್ಜೆ ಹೆಜ್ಜೆಗೂ ಸಾರುತ್ತಲೇ ಹೋದ್ರು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಈ ಬಿಜೆಪಿ ಜೆಡಿಎಸ್ ಮೈತ್ರಿಯ ಕನಸನ್ನ ಕಂಡವನೇ ನಾನು, ಆದ್ರೆ ಯಾಕೋ ಈ ಮೈತ್ರಿ ಅಡ್ಡಡ್ಡ ಸಾಗ್ತಿದೆ, ಸರಿಯಾದ ದಾರಿನಲ್ಲಿ ನಡೀತಿಲ್ಲ ಅನ್ನೋ ಮೂಲಕ ಬಿಜೆಪಿ ಜೆಡಿಎಸ್ ಮೈತ್ರಿಯ ಬಂಡವಾಳವನ್ನ ಬಟಾ ಬಯಲುಗೊಳಿಸಿದ್ದಾರೆ.
ಎಲ್ಲೋ ನಾನು ಹುಟ್ಟಾಕದಂಥ ನನ್ನ ಆಲೋಚನೆಯಿಂದ ಹುಟ್ಟಂಥ ಈ ಮೈತ್ರಿ ಸ್ವಲ್ಪ ಅಡ್ಡ ಅಡ್ಡಡ್ಡ ನಡೀತಾ ಇದೆ, ಸರಿಯಾದ ದಾರಿ ಸಾಗ್ತಾ ಇಲ್ಲ ಅಂತ ಅನಿಸ್ತದೆ.
ಅಷ್ಟೇ ಅಲ್ಲ, ಚನ್ನಪಟ್ಟಣದಲ್ಲಿ ಸಮಾನ ಮನಸ್ಕರ ಸಭೆಗಳನ್ನು ನಡೆಸ್ತಾ ಇರುವಂತಹ ಯೋಗೇಶ್ವರ್ ಬಿಜೆಪಿಯಿಂದ ಟಿಕೆಟ್ ಮಿಸ್ ಆದರೆ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸುವ ಮುನ್ಸೂಚನೆಯನ್ನ ಕೂಡ ಮೈತ್ರಿ ನಾಯಕರಿಗೆ ದಾಟಿಸ್ತಿದ್ದಾರೆ. ಕುಮಾರಸ್ವಾಮಿ ಮತ್ತು cp yogeshwar ನಡುವಿನ ಟಿಕೆಟ್ ಫೈಟ್ ಯಾವ ಲೆವೆಲ್ಗಿದೆ ಅಂದ್ರೆ, ಪಾದಯಾತ್ರೆ ನಡೀತಿರುವಂತಹ ಮೈಸೂರು ಬೆಂಗಳೂರು ಹೆದ್ದಾರಿಯುದ್ದಕ್ಕೂ ಹಾಕಲಾಗಿರುವಂತಹ ಯಾವುದೇ ಫ್ಲೆಕ್ಸ್ನಲ್ಲೂ cp yogeshwar ಅವರ ಒಂದೇ ಒಂದು ಫೋಟೋಗಳಿಲ್ಲ.
ಯಾಕೆ ಹೀಗೆ ಅಂತ ಮಾಧ್ಯಮದವರು ಕೇಳಿದಾಗ ಫ್ಲೆಕ್ಸ್ನಲ್ಲಿ ಫೋಟೋ ಹಾಕ್ತಿದ್ರೇನಾಯ್ತು, ನಾನು ಚನ್ನಪಟ್ಟಣದ ಜನರ ಮನಸ್ಸಿನಲ್ಲಿದ್ದೀನಿ ಅಂತ ಯೋಗೇಶ್ವರ್ ಸೆಂಟಿಮೆಂಟಲ್ ಡೈಲಾಗ್ಗಳನ್ನ ಹೊಡಿತಿದ್ದಾರೆ. ಆದ್ರೆ ಯೋಗೇಶ್ವರ್ ಬೆಂಬಲಿಗರು ಮಾತ್ರ ಕುಮಾರಸ್ವಾಮಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಿದ್ದು ಫ್ಲೆಕ್ಸ್ ವಿಚಾರದಲ್ಲೂ ಪಾಲಿಟಿಕ್ಸ್ ಮಾಡ್ತಿದ್ದಾರೆ ಅಂತ ಬೊಬ್ಬೆ ಹಾಕ್ತಿದ್ದಾರೆ. ಇದೊಂದೇ ವಿಚಾರವಲ್ಲ, ಚನ್ನಪಟ್ಟಣದಲ್ಲಿ ತುಂಬಿದ ಸಭೆಯಲ್ಲಿ ಯೋಗೇಶ್ವರ್ ಬೆಂಬಲಿಗರು ತಮ್ಮ ನಾಯಕನ ಪರ ಘೋಷಣೆ ಕೂಗುತ್ತಲೇ ವೇದಿಕೆ ಮೇಲೆ ಭಾಷಣ ಮಾಡ್ತಿದ್ದಂತಹ ಕುಮಾರಸ್ವಾಮಿ ಒಂದೇ ಏಟಿಗೆ ಗರಂ ಆಗಿ, ನೀವು ಏನೇನ್ ನಡೆಸ್ತಿದ್ದೀರಿ ಅಂತ ನಂಗೆ ಗೊತ್ತು, ಬಿಜೆಪಿ ಪಕ್ಷದ ಬಾವುಟ ಇಟ್ಕೊಂಡು ಸಮಾನ ಮನಸ್ಕರ ಸಭೆ ಕರೀತೀರಾ, ನಿಮಗೆ ಪಕ್ಷದ ನಿಯತ್ತಿದೆಯಾ ಅಂತ ರೇಗೋಕೆ ಶುರು ಮಾಡ್ತಾರೆ. ಇನ್ನೂ ಮುಂದುವರೆದು ಚನ್ನಪಟ್ಟಣದ ಜನ ನನಗೆ ಆಶೀರ್ವಾದ ಮಾಡಿ ಗೆಲ್ಸಿದ್ರು, ಹೀಗಾಗಿ ನಾನು ಈ ಕ್ಷೇತ್ರವನ್ನ ಉಳಿಸ್ಕೊಳ್ಳೇಬೇಕಿದೆ ಅಂತಲೂ ಹೇಳ್ತಾರೆ.
ಏ ಇರ್ರಿ, ಗೊತ್ತು ಗೊತ್ತಾ ನನಗೆ ಗೊತ್ತು, ಕೂತ್ಕೊಳ್ಳಪ್ಪ. ನಿಮಗೆ ಹೆಸರು ಹೇಳ್ತೀನಿ ಕೇಳಿ. ನೀವೇನು ಹೇಳ್ತಾ ಇದ್ದೀರಿ ಹೇಳ್ತಾ ಇದ್ದೀನಿ, ನೀವು ಏನೇನು ಮಾಡ್ತಾ ಇದ್ದೀರಿ ಗೊತ್ತಿದೆ ನನಗೆ, ನೀವೇನೇನು ನಡೆಸಿದ್ದೀರಿ. ನಿನ್ನೆ ಬಿಜೆಪಿಯ ಪಕ್ಷದ ಬಾವುಟ ಇಟ್ಕೊಂಡು ಸಮಾನ ಮನಸ್ಕರ ಸಭೆ ಕರೀತೀರಾ? ನಿಮಗೆ ಪಕ್ಷದ ನಿಯತ್ತಿದೆಯಾ? ನಾನು ಈ ಕ್ಷೇತ್ರ ಉಳಿಸ್ಕೊಳ್ಳೇಬೇಕು, ನನ್ನನ್ನ ನಿಮ್ಮ ಒಂದು ಕನಕಪುರದ ನಮ್ಮ ಚನ್ನಪಟ್ಟಣದ ಕಾರ್ಯಕರ್ತರು ನನ್ನನ್ನು ನಿಲ್ಲೇಬೇಕು ಅಂತ ಹೇಳಿ ಇಲ್ಲಿ ನಿಲ್ಲಿಸ್ಕೊಂಡು ನನ್ನ ಚನ್ನಪಟ್ಟಣದ ತಂದೆ ತಾಯಿಂದ್ರು ಏನು ಆಶೀರ್ವಾದ ಮಾಡಿದ್ದೀರಿ, ಈ ಸೀಟನ್ನ Congress ಗೆ ಬಿಟ್ಕೊಡ್ಲಿಕ್ಕೆ ನನ್ನ ಕಾರ್ಯಕರ್ತರು ನನಗೆ ಆಶೀರ್ವಾದ ಮಾಡಿಲ್ಲ.
ಈ ಮೂಲಕ ತಮ್ಮ ಮಗನಿಗೆ ಟಿಕೆಟ್ ಪಕ್ಕಾ ಅನ್ನೋ ಸಂದೇಶವನ್ನ ಕೂಡ ರವಾನೆ ಮಾಡ್ತಾರೆ. ಇದರಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂದ್ರೆ, ಇಷ್ಟೆಲ್ಲ ಹೈಡ್ರಾಮಾ ನಡೆದಿದ್ದು ಅದೇ ವೇದಿಕೆಯಲ್ಲಿ ಕೂತಿದ್ದ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರ ಎದುರಲ್ಲಿ.
ಚನ್ನಪಟ್ಟಣದ ಭಗೀರಥ ಅಂದ್ರೆ ಯಾರು? ನಮ್ಮೆಲ್ಲರ ನೆಚ್ಚಿನ ಯೋಗೇಶ್ವರ್ ಅವರು ನಮ್ಮೆಲ್ಲರ ಕಣ್ಮಣಿಯಾಗಿ ನಮ್ಮ ಅಭ್ಯರ್ಥಿಯಾಗಿ ಮುಂದೆ ಬರಲಿ ಅಂತ ನಮ್ಮೆಲ್ಲರ ಅಭಿಪ್ರಾಯ. ಹಾಗಾಗಿ ಈ ಪಾದಯಾತ್ರೆ ಮೂಲಕ ಅವರು ಮತ್ತೊಮ್ಮೆ ಬರ್ಲಿ ಅಂತ ನಾವೆಲ್ಲ ಅಪೇಕ್ಷೆ ಪಡ್ತೀವಿ.
ಚನ್ನಪಟ್ಟಣದ ಟಿಕೆಟ್ ಜಟಾಪಟಿ ಇಷ್ಟಕ್ಕೆ ಮುಗಿಯಲ್ಲ. ಕುಮಾರಸ್ವಾಮಿಯವರ ನಂತರ ಅದೇ ವೇದಿಕೆಯನ್ನ ಏರಿದ ಅಶ್ವಥ್ ನಾರಾಯಣ್ cp yogeshwar ಅವರನ್ನ ಹಾಡಿ ಹೊಗಳಿ ಈ ಸಲ ನಮ್ಮ ಯೋಗೇಶಣ್ಣನೇ ಚನ್ನಪಟ್ಟಣ ಕ್ಷೇತ್ರದ ಅಭ್ಯರ್ಥಿಯಾಗಬೇಕು ಅಂತ ಬಹಿರಂಗವಾಗಿಯೇ ಹೇಳ್ತಾರೆ. ಈ ಘಟನೆ ನಡೆದದ್ದು ಕೂಡ ಯಡಿಯೂರಪ್ಪನವರ ಸಮ್ಮುಖದಲ್ಲೇ. ಇದಿಷ್ಟು ಚನ್ನಪಟ್ಟಣದ ಕಥೆಯಾಯಿತು. ಹೀಗೆ ಪಾದಯಾತ್ರೆ ಮುಂದೆ ಸಾಗುತ್ತಾ Mandya ತಲುಪಿದಾಗ ದೇವೇಗೌಡರ ಕುಟುಂಬ ಬದ್ಧವೈರಿ ಅಂತ ಘೋಷಿಸಿರುವ ಬಿಜೆಪಿಯ ಮಾಜಿ ಶಾಸಕ preetham gowda ಮತ್ತವರ ಬೆಂಬಲಿಗರು ಹಾಗೂ ಜೆಡಿಎಸ್ ಮುಖಂಡರ ನಡುವೆ ಬೀದಿ ಜಗಳ ಶುರುವಾಗುತ್ತೆ. ತಳ್ಳಾಟ, ನೂಕಾಟ, ಬೈದಾಟ ಎಲ್ಲವೂ ನಡೆದು ಹೋಗುತ್ತೆ. ಇದರ ಮುಂದುವರೆದ ಭಾಗವಾಗಿ ಅದೇ ದಿನ ರಾತ್ರಿ Mandya ದ ಬೀದಿಗಳಲ್ಲಿ ಹಾಕಲಾಗಿದ್ದ preetham gowda ಭಾವಚಿತ್ರವಿದ್ದ ಫ್ಲೆಕ್ಸ್ಗಳಿಗೆ ಜೆಡಿಎಸ್ ಕಾರ್ಯಕರ್ತರು ಬೆಂಕಿ ಹಚ್ತಾರೆ. ಜೆಡಿಎಸ್ ಕಾರ್ಯಕರ್ತರ ಈ ಆಕ್ರೋಶಕ್ಕೂ ಕಾರಣವಿದೆ. ಈ ಹಿಂದೆ ಕುಮಾರಸ್ವಾಮಿ ಬಿಜೆಪಿ ಪಾದಯಾತ್ರೆಗೆ ನನ್ನ ಬೆಂಬಲವಿಲ್ಲ ಎಂದಿದ್ದಾಗ ಈ preetham gowda ವಿಚಾರವನ್ನ ಕೂಡ ಎತ್ತಿದ್ರು. ನಮ್ಮ ಕುಟುಂಬವನ್ನ ಸರ್ವನಾಶ ಮಾಡೋಕ್ ಹೊರಟಿರೋರನ್ನ ಕೂರಿಸ್ಕೊಂಡು ಅಂತಹ ಸಭೆಗೆ ನನ್ನನ್ನು ಕರೀತಾರೆ, ಹಾಸನದಲ್ಲಿ ಪೆನ್ಡ್ರೈವ್ಗಳನ್ನ ಹಂಚಿ ನಮ್ಮ ಕುಟುಂಬವನ್ನ ಮುಗಿಸೋಕ್ ಹೊರಟವನ ಜೊತೆ ಕೂತು ನಾನು ಸಭೆ ನಡೆಸಬೇಕಾ, ಅಂತಹ ದರ್ದು ನನಗಿಲ್ಲ ಎಂದಿದ್ರು. ಅದಾದ ಮೇಲೆ BJP High Command ಮಾತಿಗೆ ಕಟ್ಟು ಬಿದ್ದು ಪಾದಯಾತ್ರೆಗೆ ಸಮ್ಮತಿಸಿದ್ದಂತಹ ಕುಮಾರಸ್ವಾಮಿ preetham gowda ಯಾವುದೇ ಕಾರಣಕ್ಕೂ ಪಾದಯಾತ್ರೆಯಲ್ಲಿ ಭಾಗಿಯಾಗಬಾರದು ಅಂತ ಷರತ್ತನ್ನ ವಿಧಿಸಿದ್ರು.
ಆರಂಭದಲ್ಲಿ ಕುಮಾರಸ್ವಾಮಿ ಹೇಳಿದ್ದಕ್ಕೆಲ್ಲ ತಲೆ ಅಲ್ಲಾಡಿಸಿದಂತಹ ವಿಜಯೇಂದ್ರ ಪಾದಯಾತ್ರೆ ಶುರುವಾಗುತ್ತಲೇ ವರಸೆಯನ್ನ ಬದಲಿಸಿದ್ರು. ಆಗಿದ್ದಾಗ್ಲಿ ಅಂತ preetham gowda ಕೂಡ ಪಾದಯಾತ್ರೆಯಲ್ಲಿ ಹೆಜ್ಜೆ ಹಾಕೋಕೆ ಶುರು ಮಾಡಿದ್ರು. ಇದನ್ನ ಕಂಡು ಕುಮಾರಸ್ವಾಮಿ ಮತ್ತು ಕುಟುಂಬದವರಿಗೆ ಸಹಿಸಿಕೊಳ್ಳೋಕಾಗ್ತಿಲ್ಲ. ಜೆಡಿಎಸ್ ಕಾರ್ಯಕರ್ತರು ಪ್ರೀತಂ ಗೌಡನ ಜೊತೆ ಜಗಳ ಆಡಿದ್ದು, ಫ್ಲೆಕ್ಸ್ಗೆ ಬೆಂಕಿ ಇಟ್ಟಿದ್ದು ದೊಡ್ಡಗೌಡರ ಕುಟುಂಬದ ಮುನುಸಿನ ಪ್ರತಿಫಲನ ಅಂದ್ರೂ ಆಶ್ಚರ್ಯವೇನಿಲ್ಲ. ಇನ್ನು ವಿಜಯೇಂದ್ರ ಮತ್ತು ಯಡಿಯೂರಪ್ಪ ವಿರುದ್ಧ ಯತ್ನಾಳ್ ಅಂಡ್ ಸಮಾನ ಮನಸ್ಕರ ಟೀಮ್ ಜೊತೆ ಕೂತು ಗುಟ್ಟಾಗಿ ಮೀಟಿಂಗ್ ನಡೆಸಿದ್ದ Partap Simha ಪಾದಯಾತ್ರೆ ನಡೀತಿರೋ ಹೊತ್ತಲ್ಲೇ ಪತ್ರಿಕೆಯೊಂದಕ್ಕೆ ಸಂದರ್ಶನ ನೀಡಿದ್ದು ಬಿಎಸ್ವೈ ಅಂಡ್ ಸನ್ಸ್ ಮತ್ತು ಗೌಡ್ರ ಫ್ಯಾಮಿಲಿ ಪಾಲಿಟಿಕ್ಸ್ ಬಗ್ಗೆ ಅಸಮಾಧಾನವನ್ನ ಹೊರಹಾಕಿದ್ದಾರೆ.
ಮಕ್ಕಳನ್ನು ಬೆಳೆಸುವಂಥ ಅಪ್ಪಂದಿರು ಇರೋವರೆಗೂ ಕಂಡವ್ರ ಮಕ್ಕಳಿಗೆ ಭವಿಷ್ಯ ಇಲ್ಲ. ಕುಮಾರಸ್ವಾಮಿ ಅವರು ಅವ್ರ ಮಗನ ಎರಡು ಚುನಾವಣೆಗೆ ನಿಲ್ಲಿಸಿದ್ರು, ಜನ ಆಶೀರ್ವಾದ ಮಾಡಿಲ್ಲ. ಇವಾಗಲೂ ಕೂಡ ಅವರಿಗೆ ನಾಯಕತ್ವವನ್ನು ಕೊಟ್ಕೊಂಡಿರ್ತಾರೆ. ಇಂಥದ್ದೇ ವ್ಯವಸ್ಥೆಗೆ ನಾನು ಬಲಿಯಾಗಿದ್ದೀನಿ.
ತಮ್ಮ ಮಕ್ಕಳನ್ನ ಗದ್ಗೆ ಮೇಲೆ ಕೂರಿಸೋಕೆ ಕಂಡವರ ಮಕ್ಕಳನ್ನ ಹಾಳು ಮಾಡೋ ಪ್ರಯತ್ನಗಳು ನಮ್ಮ ಪಕ್ಷದಲ್ಲಿ ನಡೀತಾ ಇದ್ದಾವೆ. ಮಕ್ಕಳನ್ನ ಬೆಳೆಸೋ ಅಪ್ಪಂದಿರಿರೋವರೆಗೆ ಕಂಡವರ ಮಕ್ಕಳಿಗೆ ಭವಿಷ್ಯ ಇಲ್ಲ. ನಾನು ಕೂಡ ಇಂತಹದ್ದೇ ವ್ಯವಸ್ಥೆಗೆ ಬಲಿಯಾದವನು ಎಂದಿದ್ದಾರೆ. ಈ ಮೂಲಕ ಪಟ್ಟು ಹಿಡಿದು ಮಗನನ್ನ ರಾಜ್ಯಾಧ್ಯಕ್ಷನನ್ನಾಗಿಸಿದಂತಹ ಯಡಿಯೂರಪ್ಪ ಮತ್ತು ಮಗನಿಗೆ ಚನ್ನಪಟ್ಟಣದ ಟಿಕೆಟ್ ಕೊಡಿಸಲು ಸರ್ಕಸ್ ನಡೆಸ್ತಿರುವಂತಹ ಕುಮಾರಸ್ವಾಮಿ ಈ ಇಬ್ಬರಿಗೂ ಮಾತಿನಲ್ಲೇ ತಿವಿದಿದ್ದಾರೆ. ಇದೆಲ್ಲದರ ನಡುವೆ ಸೈಲೆಂಟ್ ಮೋಡ್ಗೆ ಜಾರಿರುವ Sumalatha Ambareesh ಕುಮಾರಸ್ವಾಮಿ ಮೇಲಿನ ಸಿಟ್ಟಿಗೆ ಪಾದಯಾತ್ರೆಯಿಂದಲೇ ದೂರ ಉಳ್ಕೊಂಡಿದ್ದಾರೆ. ಒಟ್ನಲ್ಲಿ Congress ವಿರುದ್ಧ ಪಾದಯಾತ್ರೆ ಮಾಡ್ತೀವಿ ಅಂತ ಹೊರಟ ಬಿಜೆಪಿ ಜೆಡಿಎಸ್ ನಾಯಕರು ಹೀಗೆ ಬೀದಿ ರಂಪಾಟ ಮಾಡಿಕೊಂಡು ತಾವೇ ಜನರೆದುರು ಬೆತ್ತಲಾಗ್ತಿರೋದಂತೂ ಸತ್ಯ.